ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಭಾರತದ ಮುಂದಿನ ಸರಣಿ ಯಾರ ವಿರುದ್ಧ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ, ಇನ್ನು ಇಲ್ಲಿದೆ ನೋಡಿ ಸಂಪೂರ್ಣ ಮಾಹಿತಿ. ಬಟ್ ಈ ಒಂದು ಸುದ್ದಿಯ ಡೀಟೇಲ್ಸನ್ನು ತಿಳಿಸಿಕೊಡೋದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಭಾರತ ವರ್ಸಸ್ ಶ್ರೀಲಂಕಾ ಏಕದಿನ ಸರಣಿ ಮುಕ್ತಾಯವಾಯಿತು. ಈ ಸರಣಿಯಲ್ಲಿ ನಮ್ಮ ಟೀಮ್ ಇಂಡಿಯಾ ಸೋಲನುಭವಿಸಿತು. ಈ ಬಳಿಕ ನಮ್ಮ ಟೀಮ್ ಇಂಡಿಯಾದ ಮುಂದಿನ ಸರಣಿ ಯಾರ ವಿರುದ್ಧ ಅಂತ ಕೇಳಿದ್ರೆ, ನಾವು ನೆಕ್ಸ್ಟ್ ಸೀರೀಸ್ ಆಡೋದು ಬಾಂಗ್ಲಾ ವಿರುದ್ಧ ಆಡ್ತೀವಿ. ಅಂದರೆ ಅದು ಇಂಡಿಯಾದಲ್ಲಿ ನಡೀತಾ ಇದೆ. ನೀವು ಯಾವಾಗ ಸ್ಟಾರ್ಟ್ ಆಗುತ್ತೆ ಈ ಒಂದು ಸೀರೀಸ್ ಅಂತ ಕೇಳೋದಾದರೆ ನೋಡ್ಬೋದು, ನೈನ್ಟೀನ್ತ್ ಸೆಪ್ಟೆಂಬರ್ ಇಂದ ಟ್ವೆಂಟಿ ತರ್ಡ್ ಸೆಪ್ಟೆಂಬರ್ವರೆಗೆ. ಅಂದರೆ ಎರಡು ಟೆಸ್ಟ್ ಪಂದ್ಯ ನಮ್ಮ ಟೀಮ್ ಇಂಡಿಯಾ ಮೊದಲಿಗೆ ಬಾಂಗ್ಲಾ ವಿರುದ್ಧ ಆಡ್ತಿದೆ. ನೈನ್ಟೀನ್ತ್ ಸೆಪ್ಟೆಂಬರಿಂದ ಟ್ವೆಂಟಿ ತರ್ಡ್ ಸೆಪ್ಟೆಂಬರ್ವರೆಗೆ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಎಂ ಎ ಚಿದಂಬರಂ ಸ್ಟೇಡಿಯಂನಲ್ಲಿ ಮೊದಲ ಟೆಸ್ಟ್ ನಡೆದರೆ, ಇನ್ನು ಎರಡನೇ ಟೆಸ್ಟ್ ಪಂದ್ಯ ಟ್ವೆಂಟಿ ಸೆವೆಂತ್ ಸೆಪ್ಟೆಂಬರಿಂದ ಅಕ್ಟೋಬರ್ ಒಂದರವರೆಗೆ, ಅದು ಕೂಡ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಇದು ಗ್ರೀನ್ ಪಾರ್ಕ್ನಲ್ಲಿ ನಡೀತದೆ. ಇದು ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾ ಎರಡು ಟೆಸ್ಟ್ ಪಂದ್ಯ ಆಡಿದರೆ, ಇದೇ ಬಾಂಗ್ಲಾ ವಿರುದ್ಧ ನಾವು ಟಿ ಟ್ವೆಂಟಿ ಪಂದ್ಯ ಕೂಡ ಆಡ್ತಾ ಇದ್ದೇವೆ. ಅಂದರೆ ಮೊದಲ ಟಿ ಟ್ವೆಂಟಿ ಪಂದ್ಯ ಸಿಕ್ಸ್ತ್ ಅಕ್ಟೋಬರ್ಗೆ ಸಾಯಂಕಾಲ ಏಳು ಗಂಟೆಗೆ ಎಚ್ ಪಿ ಸಿ ಎ ಸ್ಟೇಡಿಯಂನಲ್ಲಿ ನಡೆದರೆ, ಅದೇ ಥರ ಎರಡನೆಯ ಟಿ ಟ್ವೆಂಟಿ ಪಂದ್ಯ ನೈನ್ತ್ ಅಕ್ಟೋಬರ್ಗೆ, ಅದು ಕೂಡ ಸಾಯಂಕಾಲ ಏಳು ಗಂಟೆಗೆ ಅರುಣ್ ಜೇಟ್ಲಿ ಸ್ಟೇಡಿಯಮ್ಮಲ್ಲಿ ನಡೀತದೆ. ಟ್ವೆಲ್ತ್ ಅಕ್ಟೋಬರ್ಗೆ ಮೂರನೇ ಟಿ ಟ್ವೆಂಟಿ ಪಂದ್ಯ ಸಾಯಂಕಾಲ ಏಳು ಗಂಟೆಗೆ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ನಡೀತದೆ. ಅಂದರೆ ಬಾಂಗ್ಲಾ ವಿರುದ್ಧ ನಾವು ಒಟ್ಟಾರೆಯಾಗಿ ಎರಡು ಟೆಸ್ಟ್ ಮತ್ತು ಮೂರು ಟಿ ಟ್ವೆಂಟಿ ಪಂದ್ಯ ಇಲ್ಲಿ ಆಡ್ತಾ ಇದ್ದೀವಿ. ಇದು ಏನಪ್ಪ ಅಂದರೆ ಭಾರತ ವರ್ಸಸ್ ಬಾಂಗ್ಲಾ ನಡುವಿನ ಸರಣಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಬಾಂಗ್ಲಾ ವಿರುದ್ಧ ನಮ್ಮ ಟೀಮ್ ಇಂಡಿಯಾ ಸರಣಿ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.